ಅವರಿಗೆ ತಮ್ಮೆಲ್ಲರ ಪರವಾಗಿ, ವಿಶೇಷವಾಗಿ ತೆಲಸಂಗ ಗ್ರಾಮ ಪಂಚಾಯತಿ ಹಾಗೂ ತೆಲಸಂಗ ಸಮಸ್ತ ಜನತೆಯ ಪರವಾಗಿ ಹೃದಯಪೂರ್ವಕವಾಗಿ ಅವರನ್ನ ಸ್ವಾಗತ ಕೋರ್ತಾ ಇದ್ದೀನಿ. ಅದರ ಜೊತೆಗೆ ನಮ್ಮ ತೆಲಸಂಗ ಗ್ರಾಮದ ಕುವರರು, ತೆಲಸಂಗದ ಹೆಮ್ಮೆಯ ಸುಪುತ್ರರಾದಂತಹ ನಿವೃತ್ತ ಯೋಧರಾದಂತಹ ದಿವಂಗತ ಬಸವರಾಜಣ್ಣ ಬೆಟಗೇರಿ ಅವರ ಸುಪುತ್ರರಾದ ಪ್ರವೀಣ್ ಬಸವರಾಜ್ ಬೆಟಗೇರಿ ಅವರು ಈ ಒಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ತೆಲಸಂಗದಲ್ಲಿ ಆಗಬೇಕು ಅನ್ನುವಂತಹ ವಿಶೇಷ ಕಾಳಜಿಯಲ್ಲಿ ಮುಂಚೂಣಿಯಲ್ಲಿ ಪಾತ್ರವನ್ನು ವಹಿಸಿದವರು, ಅಧಿಕಾರಿ ವರ್ಗಗಳ ಮಟ್ಟದಲ್ಲಿ ಕಾಗದ ಪತ್ರಗಳನ್ನ ತಯಾರು ಮಾಡುವಲ್ಲಿ ನಮ್ಮೆಲ್ಲರಿಗೂ ಸಹಾಯ ಸಹಕಾರವನ್ನು ನೀಡಿದಂತವರು ನಮ್ಮ ಪ್ರವೀಣ್ ಸರ್ ಅವರು. ಈ ಸಂದರ್ಭದಲ್ಲಿ ನಾನು ಪ್ರವೀಣ್ ಬೆಟಗೇರಿ ಸರ್ ಅವರನ್ನ ತಮ್ಮೆಲ್ಲರ ಪರವಾಗಿ, ತೆಲಸಂಗ ಗ್ರಾಮಸ್ಥರು ಹಾಗೂ ತೆಲಸಂಗ ಹೋಬಳಿಯ ಪರವಾಗಿ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಜೊತೆಗೆ ಈ ಕಾರ್ಯಕ್ರಮಕ್ಕೆ ಅವರಿಗೆ ತಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಈ ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಗ್ರಾಮದ ಪ್ರಥಮ ಪ್ರಜೆಯಾದಂತಹ ಗ್ರಾಮ ಪಂಚಾಯತಿ ಅಧ್ಯಕ್ಷಣಿ ಸಹೋದರಿ ಭಾರತಾ ಕಾಸಪ್ಪ ಲೋಖಂಡೆ ಅವರು ಈ ಒಂದು ಶಾಖೆಯ ಉದ್ಘಾಟನಾ ಸಮಾರಂಭದಲ್ಲಿ ಗ್ರಾಮ ಪಂಚಾಯತಿ ವತಿಯಿಂದ ಹಲವಾರು ಯೋಜನೆಗಳನ್ನ ಹಾಕಿ ಸಹಾಯ ಸಹಕಾರವನ್ನು ನೀಡಿರುವಂತಹ ಅಧ್ಯಕ್ಷರಿಗೆ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರ ಶ್ರೀಮತಿ ಅನಿತಾ ಪರಶುರಾಮ್ ಕಂದಾರಿ ಅವರಿಗೆ, ನಮ್ಮ ಅಭಿವೃದ್ಧಿ ಅಧಿಕಾರಿಗಳಾದಂತಹ ವೀರಪ್ಪ ಕಡಗಂಚಿ ಸರ್ ಅವರಿಗೆ ಎಲ್ಲ ಸಮಸ್ತ ತೆಲಸಂಗ ಗ್ರಾಮಸ್ಥರ ವತಿಯಿಂದ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತೊಂದು ಬಂಧುಗಳೇ, ಈ ಒಂದು ನಮ್ಮೆಲ್ಲರ ಮಹತ್ವಾಕಾಂಕ್ಷಿ ಬ್ಯಾಂಕಿನ ಉದ್ಘಾಟನೆಯ ಸಮಾರಂಭದಲ್ಲಿ ಇನ್ನೋರ್ವ ತೆರೆಮರೆಯ ಕಾಯಿಯಂತೆ ಹಗಲಿರುಳು ಗ್ರಾಮಕ್ಕೋಸ್ಕರ ಸಾಮಾಜಿಕ ಸೇವೆಗಳನ್ನು ಸಲ್ಲಿಸ್ತಾ ಬಂದಿರುವಂತಹ ಒಬ್ಬ ಸಮಾನ ಮನಸ್ಕ, ಅಜಾತ ಶತ್ರು ನಮ್ಮ ಸಹೋದರ ಮನೋಹರ್ ಸಂಗಪ್ಪ ಸಿಂದಿಗೆ ಅವರನ್ನ ನಾವು ಈ ಸಂದರ್ಭದಲ್ಲಿ ನೆನೆಸಿಕೊಳ್ಳಬೇಕು. ಮನೋಹರ್ ಸಂಗಪ್ಪ ಸಿಂದಿಗೆ ಅವರು ಈ ಬ್ಯಾಂಕಿನ ಶಾಖೆ ತೆಲಸಂಗ ಗ್ರಾಮದಲ್ಲಿ ಉದ್ಘಾಟನೆ ಆಗುವಂತಹ ನಿಟ್ಟಿನಲ್ಲಿ ಬಹಳಷ್ಟು ಶ್ರಮ ವಹಿಸಿ ಆ ಕೆಲಸವನ್ನ ಪೂರ್ಣಗೊಳಿಸುವ ನಿಟ್ಟಿನಲ್ಲಿ ಬಹಳ ಪ್ರಯತ್ನ ಮಾಡಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಎಲ್ಲ ಸಮಸ್ತ ತೆಲಸಂಗ ಗ್ರಾಮಸ್ಥರ ವತಿಯಿಂದ, ತೆಲಸಂಗ ಹೋಬಳಿಯ ಎಲ್ಲ ಸಮಸ್ತ ರೈತ ಬಂಧುಗಳು, ವ್ಯಾಪಾರಸ್ಥರು, ಸಮಸ್ತ ನೌಕರರ ವತಿಯಿಂದ ಅವರಿಗೂ ಸಹ ನಾನು ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ವೇದಿಕೆಯ ಮೇಲೆ ಇವತ್ತು ನೂತನವಾಗಿ ನಮ್ಮ ಬ್ಯಾಂಕಿನ ಶಾಖಾಧಿಕಾರಿಗಳಾಗಿ ಅಧಿಕಾರವನ್ನು ವಹಿಸಿಕೊಂಡಿರುವಂತಹ ಅಭಿನೀತ್ ಸರ್ ಅವರಿಗೆ ತೆಲಸಂಗ ಗ್ರಾಮದ ಸಮಸ್ತ ಹಿರಿಯರು ಅವರಿಗೆ ಗೌರವ ಮತ್ತು ಸನ್ಮಾನ ಸಮರ್ಪಣೆಯನ್ನು ಮಾಡಬೇಕು ಎಂದು ಅವರಲ್ಲಿ ನಾನು ವಿನಂತಿಸುತ್ತೇನೆ.
ರಾಷ್ಟ್ರೀಕೃತ ನಮ್ಮ ಬ್ಯಾಂಕ್ SBI bank all over ಇಂಡಿಯಾದಾಗ ಎಲ್ಲ ಕಡೆ ಐತಿ.
ಇವು ನಮ್ಮ ಇವು ಬೇರೆ ಬೇರೆ KVGP ಬೇರೆ ಬೇರೆ ಏನದಾವ, ನಮ್ಮ ರಾಜ್ಯಕ್ಕೆ ಅಷ್ಟೇ ಸೀಮಿತ ಅದಾವ. ಅದಕ್ಕೆ ತಮ್ಮಲ್ಲಿ ವಿನಂತಿ ಏನಂದ್ರೆ, ರಾಷ್ಟ್ರೀಕೃತ ಬ್ಯಾಂಕ್ ಆದ್ರೆ ನಮ್ಮ ತೆಲಸಂಗ ಗ್ರಾಮದ ಜನರು ಮುಗ್ಧರು ಅದಾರ. ಎಲ್ಲರೂ ಹಿಂದಿದಾಗ ಮಾತಾಡ್ಕೆ ಕಳಿಸ್ಬಿಡ್ತಾರೆ, ಆಗ್ಯಾವ ಯಾವ ಬಾವ್ ಐಸಾ ಕರೋನ. ಯಾಕಂದ್ರೆ ನಾವು ಬ್ಯಾಂಕ್ ಬೆಳೆಸ್ಬೇಕಂತ ಎಲ್ಲರ ಮೇಲೆ ಆಸೆ ಐತಿ, ಎಲ್ಲರಿಗೆ ಐತಿ, ನಮಗೂ ಆಸೆ ಐತಿ ಬ್ಯಾಂಕ್ ಬೆಳೆಸೋಣ. ನಾವು ನೀವು ಕೂಡ ಬೆಳೆದು ಬ್ಯಾಂಕ್ ಬೆಳೆಸೋದು ಬೇಡ, ಈಗ ಸ್ಟಾರ್ಟಿಂಗ್ ಇದ್ದದ್ದು ಬೆಳೆಸೋಣ ಎಲ್ಲರೂ ಕೂಡಿ. ಅದಕ್ಕೆ ದಯಮಾಡಿ ನಮ್ಮ ಹಿರಿಯರು ಬರ್ಲಿ, ಯಾರೇ ಬರ್ಲಿ, ಒಂದು ಗೌರವಯುತವಾಗಿ ನೋಡ್ಕೋಬೇಕಷ್ಟೇ. ಯಾಕಂದ್ರೆ ರಾಷ್ಟ್ರೀಕೃತ ಬ್ಯಾಂಕಿಗೆ ಹೋಗಾಕ ನಮ್ಮ ರೈತರು ಯಾಕೆ ಬೇಡತ್ರ ಅವ್ರು ಮಾತಾಡೋದು ನಮಗ್ ತಿಳಿಯಂಗಿಲ್ಲ, ಸೀಟಿಗೆ ಬಂದ್ಬಿಡ್ತಾರೆ. ಒಂದು ಮೇಜರ್ ಏನಂದ್ರೆ SBI ಬ್ಯಾಂಕ್ದವ್ರು ಸಿಟಿಗೆ ಬರ್ತಾರೆ ಅನ್ನೋದು ಒಂದು ಇದ್ರ ಕಾರಣಕ್ಕಾಗಿ ನಮ್ಮ ರೈತರು ನಿಮ್ ಬ್ಯಾಂಕಿಗೆ ಬರಕ್ ಹೆದರ್ತಾರೆ. ದಯಮಾಡಿ ಆಲ್ಮೋಸ್ಟ್ ನಮ್ಮ ಕನ್ನಡ ಸಿಬ್ಬಂದಿಗಳು ಕನ್ನಡ ತಿಳಿಯಂತವ್ರ ಮತ್ತ ಅಲ್ಲ ನೀವು ಒಬ್ರೇ ಅಲ್ಲ, ಉಳಿದಂತ ಸಿಬ್ಬಂದಿಗಳು ಎಲ್ಲ ಅವ್ರಿಗೆ ಗೌರವಯುತ ನೋಡ್ಕೊಂಡ್ರ ನಿಮ್ ಬ್ಯಾಂಕ್ ನಾವು ಅಥಣಿ ಸಿಟನ್ಕಿಂತ ಎತ್ತರಕ್ಕೆ ಬೆಳೆಸ್ತೀವಿ. ಯಾಕಂದ್ರೆ ಅಷ್ಟು ಜನ ರೈತರು.
ಅಭಿವೃದ್ಧಿ ಅಧಿಕಾರಿಗಳಿಗೆ ಧನ್ಯವಾದಗಳು. ಅಲ್ಲಿ ನಮ್ಮ ಗ್ರಾಮದ ಹಿರಿಯರು, ನಮ್ಮ ಮಾರ್ಗದರ್ಶಕರಾದಂತಹ BS common sir ಅವರು ಒಂದೆರಡು ತಮ್ಮ ಅನಿಸಿಕೆಗಳನ್ನು ಹಂಚ್ಕೋತಾರಂತ.
ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ತೆಲಸಂಗ ಗ್ರಾಮದ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಿಂದ ಆಗಮಿಸಿದಂತಹ ಎಲ್ಲ ನಾಗರಿಕ ಬಂಧುಗಳೇ, ಈ ಭಾಗದ ಬಹುದಿನಗಳ ಬೇಡಿಕೆ ಇವತ್ತು ನನಸಾಗಿದೆ. ಇದಕ್ಕೆ ಬಹಳಷ್ಟು ಮುತುವರ್ಜಿ ವಹಿಸಿ ನಾವು ಸಂಗಾಟಿದ್ದವ್ರನ್ನ ಟೀಕಾ ಮಾಡ್ತಿದ್ವು, ನಮ್ಮ ಮನೋಹರ್ನ ಏನ್ ಎಬ್ಬಿಸ್ತಾನ ಒಪ್ಪ ಗದ್ದಲ ಅಂದ್ರ ಬಂದ ಅಧಿಕಾರಿಗಳನ್ನ ಅವ್ರನ್ನ ಭೇಟಿಯಾಗಿ ಅವ್ರ ಜೊತೆ ಸ್ವಯಂಶೀಲತೆಯಿಂದ ಭಕ್ತಿಯಿಂದ ಎಲ್ಲವುಗಳನ್ನ ಕ್ರೋಢೀಕರಿಸಿ ಅವ್ರ ಜೊತೆ ಒಡನಾಡಿಗಳಾಗಿ ಈ ಒಂದು ಈ ಬ್ಯಾಂಕಿನ ಸಿಂದಿಗೆ ಅವರಿಗೆ ನಾವು ಅಗದಿ ಬಹಳಷ್ಟು ಹೃದಯ ತುಂಬಿ ಅವರಿಗೆ ಚಪ್ಪಾಳೆಯೊಂದಿಗೆ ಅವರಿಗೆ ದಯಮಾಡ್ತೀವಿ. ಇದು ಮೊದಲು ಗುರುತಿಸಲು ಇಂತಹ ವ್ಯಕ್ತಿಗಳು ಊರಾಗಿರುವುದರಿಂದ ಇಂತಹ ಸಾರ್ವಜನಿಕ ಕೆಲಸಗಳಾಗಕ್ಕೆ ಸಾಧ್ಯ. ಇದು ನಮ್ಮ ಕರ್ತವ್ಯ ಅಂತ ಹೇಳಿ ನಾನು ತಿಳಿದ ಇವತ್ತು ನಾನು ಸಂಘದ ಪರವಾಗಿ ನಿಮ್ಮೆಲ್ಲರ ಸಮ್ಮುಖದೊಳಗ ಅವರನ್ನು.
ಬಟ್ ಅಫಿಷಿಯಲ್ ಇನಾಗ್ರೇಷನ್ ಆಗೋದು ಮುಂದೆ ಆಗ್ತದೆ, ಅದನ್ನು ಕೂಡ ತಮಗೆ ತಿಳಿಸ್ತಾರೆ. ದಯವಿಟ್ಟು ಇದು ನಮ್ಮ ಶಾಖೆ ಅಲ್ಲ, ಇದು.
ಮತ್ತೊಮ್ಮೆ ನಾವು ನೀವು ಕೂಡಿ ಈ ಬ್ಯಾಂಕದ ಅಭಿವೃದ್ಧಿಗೋಸ್ಕರ ಎಲ್ಲರೂ ಸ್ವಲ್ಪ ಶ್ರಮಿಸೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಯೇ ಮುಕ್ತಾಯಗೊಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.